ನೋಡಿ, ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರಿಂದ ಬಸನಗೌಡ ಪಾಟೀಲ್ ಕಲಿಬೇಕು. ಸತೀಶ್ ಜಾರಕಿಹೊಳಿ ಡಿ ಕೆ she ವಿರುದ್ಧ ಇಲ್ವಾ? ಇದ್ದಾರೆ. ಡಿ ಕೆ she ಮುಖ್ಯಮಂತ್ರಿ ಆಗಬಾರ್ದು, ಯಾರು siddaramaiahನೇ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು, ಐದು ಸಿ ಡಿ ಸಿ ಎಂ ಆಗಬೇಕು, ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಅಲ್ಲಿ ಲಕ್ಷ್ಮೀ ಜಾರಕಿಹೊಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಅಣ್ಣನ ವಿಡಿಯೋ ಬಂದಿದೆ, ಕೊಡೋ ಕಂಪ್ಲೇಂಟ್ ಅನ್ನು ಕೊಡ್ತಾರೆ, ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿ ಬರ್ತಾರೆ. ಆದ್ರೂ ಕೂಡ ಅವರ ವಿರುದ್ಧ ಒಂದೇ ಒಂದು ಕ್ರಮ ಕೈಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಕಾಂಗ್ರೆಸ್ಗೆ. ಯಾಕೆ ಅಂತಂದ್ರೆ ಅದೊಂದು ಚಾಣಾಕ್ಷತನ ರೀ. ಸುಮ್ಮನೆ ಮಾತಾಡಿದ್ರೆ ಈಗ ಅನೇಕ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೊರಹಾಕಿದ್ದಕ್ಕೆ ಬೇಸರ ವ್ಯಕ್ತಪಡಿಸುವ ರೀತಿಗೆ ನಾನು ಹೇಳ್ತಾ ಇರೋದು. ಅದೇ ರೀತಿಯ ಕೋಪ ಇವ್ರಿಗೂ ಇದೆ. ಯಾರಿಗೆ ಯಾರಿಗೆ? ಸತೀಶ್ ಜಾರಕಿಹೊಳಿಗೆ. ಕೆಪಿಸಿ ಅಧ್ಯಕ್ಷರ ಕೆಳಗಿಳಿಸ್ರಿ, ರಾಜೀನಾಮೆ ಕೆಳಗಿಳಿಸಿ. ಆದ್ರೆ ರಾಜಕೀಯ ಹೆಂಗ್ ಮಾಡಬೇಕು? ಹೋದ್ರು ಈಗ ಈಗ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಬಂದ್ರಪ್ಪ, ತಾಕತ್ತಿದ್ರೆ ಕೊಡ್ಲಿ ನೋಡೋಣ ಒಂದು ನೋಟಿಸ್ ಕಾಂಗ್ರೆಸ್ ಕೊಡಕ್ಕಾಗಲ್ಲ. ಯಾಕಂದ್ರೆ ಅವರ ಬಳಿ ಅದಕ್ಕೆ ಬೇಕಿರುವಂತ ಪೂರಕ ಇಲ್ಲ. ನಾನು ಅದು ಮಾತಾಡಿಲ್ಲ, ನಾನು ಮಂತ್ರಿ ಇದ್ದೀನಿ, ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ರೆ ಮುಗ್ದೋಯ್ತು. ಹಾಗಂತ ಈಗ ಮೊನ್ನೆ ಎಂ ಬಿ ಪಾಟೀಲ್ ಅವರು ಇನ್ವೆಸ್ಟ್ಮೆಂಟ್ ಮೀಟ್ ಆಯ್ತಲ್ಲ Karnataka ದಲ್ಲಿ, ಯಾರನ್ನ ಕರೆದಿದ್ರು? ಯಾರನ್ನ ಕರೆದಿದ್ರು? ರಾಜನಾಥ್ ಸಿಂಗ್ ಅವರನ್ನ ಕರೆದಿದ್ರು, ಕೇಂದ್ರ ಮಂತ್ರಿ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ನೋ, ಅದು ಬೇರೆ. ನೀವು ರಾಜನಾಥ್ ಸಿಂಗ್ ಅಂತವರಿದ್ರೆ, ಕೇಂದ್ರದವರಿದ್ರೆ ನೀವು ರಾಜಕೀಯ ಮಾಡೋದು ಬೇರೆ ರೀ, ಸೈದ್ಧಾಂತಿಕ ವಿರೋಧಗಳು ಬೇರೆ. ನೀವೇ ನಾವೆಲ್ಲ ಒಂದೇ, ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಸುಮ್ಮನೆ ಕೂತ್ಕೊಂಡಿಲ್ಲಿ ಈಗ ಜಮೀರ್ ಅಹಮದ್ ಖಾನ್ ಮತ್ತು ತೇಜಸ್ವಿ ಸೂರ್ಯ ಬಾಯಿಗೆ ಬಂದಂಗೆ ಬೈಕೊಂಡಿದ್ರಪ್ಪ, ಮದುವೆಗೆ ಹೋಗಿಲ್ವಾ ಮೊನ್ನೆ? ಅಪ್ಕೊಳ್ಳಿಲ್ವಾ? ತಪ್ಕೊಳ್ಳಿಲ್ವಾ? ನೀವು ಅದನ್ನ ಇದನ್ನ ಕಂಪೇರ್ ಮಾಡ್ತೀರಾ? ನೋಡ್ರಪ್ಪ, ಹಂಗ ಆಗಲ್ಲ. ನೀವು ಬಿಜೆಪಿ ಆಗಿರಿ, ಕಾಂಗ್ರೆಸ್ ಆಗಿರಿ, ಏನ್ ಮಣ್ಣಂಗಟ್ಟಿ ಆಗಿರಿ, ಬಟ್ ಫ್ರೆಂಡ್ ಆಗಿರಪ್ಪ ಊರಲ್ಲಿ ಅಟ್ಲೀಸ್ಟ್. ಮದುವೆಗೆ ಕರೆಯದಂತ ಪರಿಸ್ಥಿತಿ ಬಂದಿದೆ ನೀವು ಪಾರ್ಟಿ. Facebook ಅಲ್ಲಿ ಅವನ ನಿಮ್ಮ ಫ್ರೆಂಡ್ಗೊಂದು ಲೈಕ್ ಕೊಡೋಂಗಿಲ್ಲ, ನಿಮ್ಮನ್ನ ಯಾ ಏನ್ ಜಗತ್ತೇ ಪಾರ್ಟಿ ಆಗೋಯ್ತಾ? ಒಳ್ಳೆ ಕಥೆ ಆಯ್ತಲ್ಲ. ನೋಡಿ, ಕಾಂಗ್ರೆಸ್ ಏನೆಲ್ಲ ಮಾಡ್ಬಿಡ್ತು, ದೇಶವೇ ನಿಬ್ಬೆರಗಾಗುವಂತ ಗ್ಯಾರಂಟಿ ಯೋಜನೆ ಯಾರು ಪ್ಲಾನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವ್ ಹೇಳ್ಬಹುದು ಅದಾಗಿಲ್ಲ ಇದಾಗಿಲ್ಲ ಅಂತಿಲ್ಲ. ಅವತ್ತು ಕೊಟ್ಟಾಗಂತೂ ಬಹಳ ಖುಷಿಯಾಗಿತ್ತು ಎಲ್ಲರೂ ಕೂಡ. ವರ್ಷಕ್ಕೆ ಐವತ್ತೇಳು ಸಾವಿರ ಕೋಟಿ ನೀಡುವುದು ಆಗತ್ತಾ ಅಂತ ಕೇಳಿದ್ರು, ಕ್ರಾಂತಿಕಾರಕ ಗ್ಯಾರಂಟಿ. ಆದ್ರೂ ಗ್ಯಾರಂಟಿಗಳ ಲಾಭ ಪಡೀತಾ ಇಲ್ಲ ಕೈ ಸರ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರೀ ಕೆಟ್ಟ ಕಾರಣಕ್ಕೆ ಸುದ್ದಿಯಲ್ಲಿದೆ ಸರ್ಕಾರ. ಸಿಎಂ ಬದಲಾವಣೆ, ಡಿಸಿಎಂ ಹುದ್ದೆ ಸೃಷ್ಟಿ, ದಲಿತ ಸಿಎಂ, ಇದೇ ಮಾತು ಕೇಳಿ ಬರ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಈಗ ಹನಿ ಟ್ರ್ಯಾಪ್ ಕೇಸ್. ಸ್ವಪಕ್ಷೀಯ ಶಾಸಕರಿಂದಲೇ ಟೆಲಿಫೋನ್ ಕದ್ದಾಲಿಕೆ ದೂರು ಬರ್ತಾ ಇದೆ. ರನ್ಯಾರಾವ್ ಪ್ರೋಟೋಕಾಲ್ ಅಲ್ಲಿ ಸಚಿವರ ಹೆಸರು ತಳಕಾಕೊಂಡಿದೆ. ಮುಡಾ ಪ್ರಕರಣದಲ್ಲಿ ಸಿಲುಕಿದ್ರು ಸಿಎಂ siddaramaiah ಹೈರಾಣಾಗೋದ್ರು. ಇಷ್ಟೇ ಅಲ್ಲ, ಘಟಾನುಘಟಿಗೆ ನಾಯಕರ ಬೀದಿ ಜಗಳ, ಡಿನ್ನರ್ ಪಾಲಿಟಿಕ್ಸ್, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ, ಕೆಲವರಿಗೆ ಏನು ಡಿನ್ನರ್ ಪಾಲಿಟಿಕ್ಸ್ ಮಾಡಕ್ ಬಿಡ್ಲಿಲ್ಲ. ರಾಜಣ್ಣ ಪಕ್ಷಕ್ಕೆ ಹಾನಿ ಮಾಡುವಂತ ಹೇಳಿಕೆ ಕೊಟ್ಟರು, ಹನಿ ಟ್ರ್ಯಾಪ್. ಪಕ್ಷದ ನಾಯಕರಲ್ಲಿ ಲವಲೇಶ ಹೊಂದಾಣಿಕೆ ಇಲ್ಲ. ಇದೇ ಸ್ಥಿತಿ ಮುಂದುವರೆದರೆ ಪಕ್ಷಕ್ಕೆ ಡ್ಯಾಮೇಜ್ ಫಿಕ್ಸ್, ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲೇಬೇಕು. ಎಂತ ಎಂ ಎಲ್ ಎಗಳು ನೀವು ಅಡ್ಜಸ್ಟ್ ಮಾಡ್ಕೊಂಡ್ರೆ ಎಲ್ಲವೂ ಆಗತ್ತೆ, ಇಲ್ಲ ಅಂತಂದ್ರೆ ನಿಮ್ಮನ್ನು ಕೂಡ ನಡು ನೀರಿನಲ್ಲಿ ಕೈ ಬಿಡುತ್ತೆ ಜನ, ಕೈ ಬಿಡ್ತಾರೆ. ನೋಡಿ, ಸತೀಶ್ ಜಾರಕಿಹೊಳಿ, ಸತೀಶ್ ಜಾರಕಿಹೊಳಿ ಅವರಿಂದ ಬಸನಗೌಡ ಪಾಟೀಲರು ಕಲಿಬೇಕು. Satish Jarkiholi D K she ವಿರುದ್ಧ ಇಲ್ವಾ? ಇದ್ದಾರೆ. ಡಿ ಕೆ she ಮುಖ್ಯಮಂತ್ರಿ ಆಗಬಾರ್ದು, ಯಾರು Siddaramaiah ನೇ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು, ಐದು ಸಿ ಡಿ ಸಿ ಎಂ ಆಗಬೇಕು, ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಅಲ್ಲಿ ಲಕ್ಷ್ಮೀ ಜಾರಕಿಹೊಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಅಣ್ಣನ ವಿಡಿಯೋ ಬಂದಿದೆ, ಕೊಡೋ ಕಂಪ್ಲೇಂಟ್ ಅನ್ನು ಕೊಡ್ತಾರೆ, ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿ ಬರ್ತಾರೆ. ಆದ್ರೂ ಕೂಡ ಅವರ ವಿರುದ್ಧ ಒಂದೇ ಒಂದು ಕ್ರಮ ಕೈಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಕಾಂಗ್ರೆಸ್ಗೆ. ಯಾಕೆ ಅಂತಂದ್ರೆ ಅದೊಂದು ಚಾಣಾಕ್ಷತನ ರೀ. ಸುಮ್ಮನೆ ಮಾತಾಡಿದ್ರೆ ಈಗ ಅನೇಕ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರ ಹೊರಹಾಕಿದ್ದಕ್ಕೆ ಬೇಸರ ವ್ಯಕ್ತಪಡಿಸುವ ರೀತಿಗೆ ನಾನು ಹೇಳ್ತಾ ಇರೋದು. ಅದೇ ರೀತಿಯ ಕೋಪ ಇವ್ರಿಗೂ ಇದೆ. ಯಾರಿಗೆ ಯಾರಿಗೆ? ಸತೀಶ್ ಜಾರಕಿಹೊಳಿಗೆ. ಕೆಪಿಸಿ ಅಧ್ಯಕ್ಷರ ಕೆಳಗಿಳಿಸ್ರಿ, ರಾಜೀನಾಮೆ ಕೆಳಗಿಳಿಸಿ. ಆದ್ರೆ ರಾಜಕೀಯ ಹೆಂಗ್ ಮಾಡಬೇಕು? ಹೋದ್ರು ಈಗ ಈಗ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಬಂದ್ರಪ್ಪ, ತಾಕತ್ತಿದ್ರೆ ಕೊಡ್ಲಿ ನೋಡೋಣ ಒಂದು ನೋಟಿಸ್ ಕಾಂಗ್ರೆಸ್ ಕೊಡಕ್ಕಾಗಲ್ಲ. ಯಾಕಂದ್ರೆ ಅವರ ಬಳಿ ಅದಕ್ಕೆ ಬೇಕಿರುವಂತ ಪೂರಕ ಇಲ್ಲ. ನಾನು ಅದ್ ಮಾತಾಡಿಲ್ಲ, ನಾನು ಮಂತ್ರಿ ಇದ್ದೀನಿ, ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ರೆ ಮುಗ್ದೋಯ್ತು. ಹಾಗಂತ ಈಗ ಮೊನ್ನೆ ಎಂ ಬಿ ಪಾಟೀಲ್ ಅವರು ಇನ್ವೆಸ್ಟ್ಮೆಂಟ್ ಮೀಟ್ ಆಯ್ತಲ್ಲ Karnataka ದಲ್ಲಿ, ಯಾರನ್ನ ಕರೆದಿದ್ರು? ಯಾರನ್ನ ಕರೆದಿದ್ರು? ರಾಜನಾಥ್ ಸಿಂಗ್ ಅವರನ್ನ ಕರೆದಿದ್ರು, ಕೇಂದ್ರ ಮಂತ್ರಿ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ನೋ, ಅದು ಬೇರೆ. ನೀವು ರಾಜನಾಥ್ ಸಿಂಗ್ ಅಂತವರಿದ್ರೆ, ಕೇಂದ್ರದವರಿದ್ರೆ ನೀವು ರಾಜಕೀಯ ಮಾಡೋದು ಬೇರೆ ರೀ, ಸೈದ್ಧಾಂತಿಕ ವಿರೋಧಗಳು ಬೇರೆ. ನೀವೇ ನಾವೆಲ್ಲ ಒಂದೇ, ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಸುಮ್ಮನೆ ಕೂತ್ಕೊಂಡಿಲ್ಲಿ ಈಗ ಜಮೀರ್ ಅಹಮದ್ ಖಾನ್ ಮತ್ತು ತೇಜಸ್ವಿ ಸೂರ್ಯ ಬಾಯಿಗೆ ಬಂದಂಗೆ ಬೈಕೊಂಡಿದ್ರಪ್ಪ, ಮದುವೆಗೆ ಹೋಗಿಲ್ವ ಮೊನ್ನೆ? ಅಪ್ಕೊಳ್ಳಿಲ್ವಾ? ತಪ್ಕೊಳ್ಳಿಲ್ವಾ? ನೀವು ಅದನ್ನ ಇದನ್ನ ಕಂಪೇರ್ ಮಾಡ್ತೀರಾ? ನೋಡ್ರಪ್ಪ, ಹಂಗ ಆಗಲ್ಲ. ನೀವು ಬಿಜೆಪಿ ಆಗಿರಿ, ಕಾಂಗ್ರೆಸ್ ಆಗಿರಿ, ಏನ್ ಮಣ್ಣಂಗಟ್ಟಿ ಆಗಿರಿ, ಬಟ್ ಫ್ರೆಂಡ್ ಆಗಿರಪ್ಪ ಊರಲ್ಲಿ ಅಟ್ಲೀಸ್ಟು. ಮದುವೆಗೆ ಕರೆಯದಂತ ಪರಿಸ್ಥಿತಿ ಬಂದಿದೆ ನೀವು ಪಾರ್ಟಿ. Facebook ಅಲ್ಲಿ ಅವನ ನಿಮ್ಮ ಫ್ರೆಂಡ್ಗೊಂದು ಲೈಕ್ ಕೊಡೋಂಗಿಲ್ಲ, ನಿಮ್ಮನ್ನು ಯಾ ಏನ್ ಜಗತ್ತೇ ಪಾರ್ಟಿ ಆಗೋಯ್ತಾ? ಒಳ್ಳೆ ಕಥೆ ಆಯ್ತಲ್ಲ. ನೋಡಿ, ಕಾಂಗ್ರೆಸ್ ಏನೆಲ್ಲ ಮಾಡ್ಬಿಡ್ತು, ದೇಶವೇ ನಿಬ್ಬೆರಗಾಗುವಂತ ಗ್ಯಾರಂಟಿ ಯೋಜನೆ ಯಾರು ಪ್ಲಾನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಹೇಳ್ಬಹುದು ಅದಾಗಿಲ್ಲ ಇದಾಗಿಲ್ಲ ಅಂತೇಳಿ. ಅವತ್ತು ಕೊಟ್ಟಾಗಂತೂ ಬಹಳ ಖುಷಿಯಾಗಿತ್ತು ಎಲ್ಲರೂ ಕೂಡ. ವರ್ಷಕ್ಕೆ ಐವತ್ತೇಳು ಸಾವಿರ ಕೋಟಿ ನೀಡುವುದು ಆಗತ್ತಾ ಅಂತ ಕೇಳಿದ್ರು, ಕ್ರಾಂತಿಕಾರಕ ಗ್ಯಾರಂಟಿ. ಆದ್ರೂ ಗ್ಯಾರಂಟಿಗಳ ಲಾಭ ಪಡೀತಾ ಇಲ್ಲ ಕೈ ಸರ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರೀ ಕೆಟ್ಟ ಕಾರಣಕ್ಕೆ ಸುದ್ದಿಯಲ್ಲಿದೆ ಸರ್ಕಾರ. ಸಿಎಂ ಬದಲಾವಣೆ, ಡಿಸಿಎಂ ಹುದ್ದೆ ಸೃಷ್ಟಿ, ದಲಿತ ಸಿಎಂ, ಇದೇ ಮಾತು ಕೇಳಿ ಬರ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಈಗ ಹನಿ ಟ್ರ್ಯಾಪ್ ಕೇಸ್. ಸ್ವಪಕ್ಷೀಯ ಶಾಸಕರಿಂದಲೇ ಟೆಲಿಫೋನ್ ಕದ್ದಾಲಿಕೆ ದೂರು ಬರ್ತಾ ಇದೆ. ರನ್ಯಾರಾವ್ ಪ್ರೋಟೋಕಾಲ್ ಅಲ್ಲಿ ಸಚಿವರ ಹೆಸರು ತಳಕಾಕೊಂಡಿದೆ. ಮುಡಾ ಪ್ರಕರಣದಲ್ಲಿ ಸಿಲುಕಿದ್ರು ಸಿಎಂ siddaramaiah ಹೈರಾಣ ಹೋಗೋದ್ರು. ಇಷ್ಟೇ ಅಲ್ಲ, ಘಟಾನುಘಟಿಗೆ ನಾಯಕರ ಬೀದಿ ಜಗಳ, ಡಿನ್ನರ್ ಪಾಲಿಟಿಕ್ಸ್, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ, ಕೆಲವರಿಗೆ ಏನು ಡಿನ್ನರ್ ಪಾಲಿಟಿಕ್ಸ್ ಮಾಡಕ್ ಬಿಡ್ಲಿಲ್ಲ. ರಾಜಣ್ಣ ಪಕ್ಷಕ್ಕೆ ಹಾನಿ ಮಾಡುವಂತ ಹೇಳಿಕೆ ಕೊಟ್ಟರು, ಹನಿ ಟ್ರ್ಯಾಪ್. ಪಕ್ಷದ ನಾಯಕರಲ್ಲಿ ಲವಲೇಶ ಹೊಂದಾಣಿಕೆ ಇಲ್ಲ. ಇದೇ ಸ್ಥಿತಿ ಮುಂದುವರೆದರೆ ಪಕ್ಷಕ್ಕೆ ಡ್ಯಾಮೇಜ್ ಫಿಕ್ಸ್, ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲೇಬೇಕು. ಎಂತ ಎಂ ಎಲ್ ಎಗಳು ನೀವು ಅಡ್ಜಸ್ಟ್ ಮಾಡ್ಕೊಂಡ್ರೆ ಎಲ್ಲವೂ ಆಗತ್ತೆ, ಇಲ್ಲ ಅಂತಂದ್ರೆ ನಿಮ್ಮನ್ನು ಕೂಡ ನಡು ನೀರಿನಲ್ಲಿ ಕೈ ಬಿಡುತ್ತೆ ಜನ, ಕೈ ಬಿಡ್ತಾರೆ. ನೋಡಿ, ಸತೀಶ್ ಜಾರಕಿಹೊಳಿ ಸತೀಶ್ ಜಾರಕಿಹೊಳಿ ಅವರಿಂದ ಬಸನಗೌಡ ಪಾಟೀಲರು ಕಲೀಬೇಕು. ಸತೀಶ್ ಜಾರಕಿಹೊಳಿ ಡಿ ಕೆ she ವಿರುದ್ಧ ಇಲ್ವಾ? ಇದ್ದಾರೆ. ಡಿ ಕೆ she ಮುಖ್ಯಮಂತ್ರಿ ಆಗಬಾರ್ದು, ಯಾರು Siddaramaiah ನೇ ಮುಖ್ಯಮಂತ್ರಿ ಆಗಿ ಮುಂದುವರಿಬೇಕು, ಐದು ಸಿ ಡಿ ಸಿ ಎಂ ಆಗಬೇಕು, ಬೆಳಗಾವಿಯಲ್ಲಿ ಹಸ್ತಕ್ಷೇಪ ಮಾಡಬಾರ್ದು, ಅಲ್ಲಿ ಲಕ್ಷ್ಮೀ ಜಾರಕಿಹೊಳಿ ಲಕ್ಷ್ಮೀ ಹೆಬ್ಬಾಳ್ಕರ್ ಇದ್ದಾರೆ, ಅಣ್ಣನ ವಿಡಿಯೋ ಬಂದಿದೆ, ಕೊಡುವ ಕಂಪ್ಲೇಂಟ್ ಅನ್ನು ಕೊಡ್ತಾರೆ, ಎಚ್ ಡಿ ಕುಮಾರಸ್ವಾಮಿ ಅವರನ್ನು ಭೇಟಿ ಮಾಡಿ ಬರ್ತಾರೆ. ಆದ್ರೂ ಕೂಡ ಅವರ ವಿರುದ್ಧ ಒಂದೇ ಒಂದು ಕ್ರಮ ಕೈಗೊಳ್ಳೋಕೆ ಸಾಧ್ಯ ಆಗೋದಿಲ್ಲ ಕಾಂಗ್ರೆಸ್ಗೆ. ಯಾಕೆ ಅಂತಂದ್ರೆ ಅದೊಂದು ಚಾಣಾಕ್ಷತನ ರೀ, ಸುಮ್ಮನೆ ಮಾತಾಡಿದ್ರೆ. ಈಗ ಅನೇಕ ಹಿಂದೂ ಕಾರ್ಯಕರ್ತರು, ಬಿಜೆಪಿ ಕಾರ್ಯಕರ್ತರು ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೊರಹಾಕಿದ್ದಕ್ಕೆ ಬೇಸರ ವ್ಯಕ್ತಪಡಿಸುವ ರೀತಿಗೆ ನಾನು ಹೇಳ್ತಾ ಇರೋದು. ಅದೇ ರೀತಿಯ ಕೋಪ ಇವ್ರಿಗೂ ಇದೆ. ಯಾರಿಗೆ ಯಾರಿಗೆ? ಸತೀಶ್ ಜಾರಕಿಹೊಳಿಗೆ. ಕೆಪಿಸಿ ಅಧ್ಯಕ್ಷರ ಕೆಳಗಿಳಿಸ್ರಿ, ರಾಜೀನಾಮೆ ಕೆಳಗಿಳಿಸಿ. ಆದ್ರೆ ರಾಜಕೀಯ ಹೆಂಗ್ ಮಾಡ್ಬೇಕು? ಹೋದ್ರು ಈಗ ಈಗ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಭೇಟಿ ಮಾಡಿ ಬಂದ್ರಪ್ಪ, ತಾಕತ್ತಿದ್ರೆ ಕೊಡ್ಲಿ ನೋಡೋಣ ಒಂದು ನೋಟಿಸ್ ಕಾಂಗ್ರೆಸ್. ಕೊಡಕ್ಕಾಗಲ್ಲ. ಯಾಕಂದ್ರೆ ಅವರ ಬಳಿ ಅದಕ್ಕೆ ಬೇಕಿರುವಂತ ಪೂರಕ ಇಲ್ಲ. ನಾನು ಅದ್ ಮಾತಾಡಿಲ್ಲ, ನಾನು ಮಂತ್ರಿ ಇದ್ದೀನಿ, ಅದಕ್ಕೆ ಸಂಬಂಧಪಟ್ಟಾಗ ಮಾತಾಡಿದ್ರೆ ಮುಗ್ದೋಯ್ತು. ಹಾಗಂತ ಈಗ ಮೊನ್ನೆ ಎಂ ಬಿ ಪಾಟೀಲ್ ಅವರು ಇನ್ವೆಸ್ಟ್ಮೆಂಟ್ ಮೀಟ್ ಆಯ್ತಲ್ಲ Karnataka ದಲ್ಲಿ, ಯಾರನ್ನ ಕರೆದಿದ್ರು? ಯಾರನ್ನ ಕರೆದಿದ್ರು? ರಾಜನಾಥ್ ಸಿಂಗ್ ಅವರನ್ನ ಕರೆದಿದ್ರು, ಕೇಂದ್ರ ಮಂತ್ರಿ. ಕಾಂಗ್ರೆಸ್ ಕಾರ್ಯಕ್ರಮಕ್ಕೆ ನೋ, ಅದು ಬೇರೆ. ನೀವು ರಾಜನಾಥ್ ಸಿಂಗ್ ಅಂತವರಿದ್ರೆ, ಕೇಂದ್ರದವರಿದ್ರೆ ನೀವು ರಾಜಕೀಯ ಮಾಡೋದು ಬೇರೆ ರೀ, ಸೈದ್ಧಾಂತಿಕ ವಿರೋಧಗಳು ಬೇರೆ. ನೀವೇ ನಾವೆಲ್ಲ ಒಂದೇ, ಅದನ್ನ ಅರ್ಥ ಮಾಡ್ಕೋಬೇಕು. ನಾವು ಸುಮ್ಮನೆ ಕೂತ್ಕೊಂಡಿಲ್ಲಿ ಈಗ ಜಮೀರ್ ಅಹಮದ್ ಖಾನ್ ಮತ್ತು ತೇಜಸ್ವಿ ಸೂರ್ಯ ಬಾಯಿಗೆ ಬಂದಂಗೆ ಬೈಕೊಂಡಿದ್ರಪ್ಪ, ಮದುವೆಗೆ ಹೋಗಿಲ್ವಾ ಮೊನ್ನೆ? ಅಪ್ಕೊಳ್ಳಿಲ್ವಾ? ತಪ್ಕೊಳ್ಳಿಲ್ವಾ? ನೀವು ಅದನ್ನ ಇದನ್ನ ಕಂಪೇರ್ ಮಾಡ್ತೀರಾ? ನೋಡ್ರಪ್ಪ, ಹಂಗ ಆಗಲ್ಲ. ನೀವು ಬಿಜೆಪಿ ಆಗಿರಿ, ಕಾಂಗ್ರೆಸ್ ಆಗಿರಿ, ಏನ್ ಮಣ್ಣಂಗಟ್ಟಿ ಆಗಿರಿ, ಬಟ್ ಫ್ರೆಂಡ್ ಆಗಿರಪ್ಪ ಊರಲ್ಲಿ ಅಟ್ಲೀಸ್ಟ್. ಮದುವೆಗೆ ಕರೆಯದಂತ ಪರಿಸ್ಥಿತಿ ಬಂದಿದೆ ನೀವು ಪಾರ್ಟಿ. Facebook ಅಲ್ಲಿ ಅವನ ನಿಮ್ಮ ಫ್ರೆಂಡ್ಗೊಂದು ಲೈಕ್ ಕೊಡೋಂಗಿಲ್ಲ, ನಿಮ್ಮನ್ನ ಯಾ ಏನ್ ಜಗತ್ತೇ ಪಾರ್ಟಿ ಆಗೋಯ್ತಾ? ಒಳ್ಳೆ ಕಥೆ ಆಯ್ತಲ್ಲ. ನೋಡಿ, ಕಾಂಗ್ರೆಸ್ ಏನೆಲ್ಲ ಮಾಡ್ಬಿಡ್ತು, ದೇಶವೇ ನಿಬ್ಬೆರಗಾಗುವಂತ ಗ್ಯಾರಂಟಿ ಯೋಜನೆ ಯಾರು ಪ್ಲಾನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಈಗ ನಾವು ಹೇಳ್ಬಹುದು ಅದಾಗಿಲ್ಲ ಇದಾಗಿಲ್ಲ ಅಂತಿಲ್ಲ. ಅವತ್ತು ಕೊಟ್ಟಾಗಂತೂ ಬಹಳ ಖುಷಿಯಾಗಿತ್ತು ಎಲ್ಲರೂ ಕೂಡ. ವರ್ಷಕ್ಕೆ ಐವತ್ತೇಳು ಸಾವಿರ ಕೋಟಿ ನೀಡುವುದು ಆಗತ್ತಾ ಅಂತ ಕೇಳಿದ್ರು, ಕ್ರಾಂತಿಕಾರಕ ಗ್ಯಾರಂಟಿ. ಆದ್ರೂ ಗ್ಯಾರಂಟಿಗಳ ಲಾಭ ಪಡೀತಾ ಇಲ್ಲ ಕೈ ಸರ್ಕಾರ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬರೀ ಕೆಟ್ಟ ಕಾರಣಕ್ಕೆ ಸುದ್ದಿಯಲ್ಲಿದೆ ಸರ್ಕಾರ. ಸಿಎಂ ಬದಲಾವಣೆ, ಡಿಸಿಎಂ ಹುದ್ದೆ ಸೃಷ್ಟಿ, ದಲಿತ ಸಿಎಂ, ಇದೇ ಮಾತು ಕೇಳಿ ಬರ್ತಾ ಇದೆ. ಕೆಪಿಸಿಸಿ ಅಧ್ಯಕ್ಷರ ಬದಲಾವಣೆ ಈಗ ಹನಿ ಟ್ರ್ಯಾಪ್ ಕೇಸ್. ಸ್ವಪಕ್ಷೀಯ ಶಾಸಕರಿಂದಲೇ ಟೆಲಿಫೋನ್ ಕದ್ದಾಲಿಕೆ ದೂರು ಬರ್ತಾ ಇದೆ.
ರನ್ಯಾರಾವ್ ಪ್ರೋಟೋಕಾಲ್ ಅಲ್ಲಿ ಸಚಿವರ ಹೆಸರು ತಳಕಾಕೊಂಡಿದೆ. ಮುಡಾ ಪ್ರಕರಣದಲ್ಲಿ ಸಿಲುಕಿದ್ರು ಸಿಎಂ siddaramaiah ಹೈರಾಣ ಹೋಗೋದ್ರು. ಇಷ್ಟೇ ಅಲ್ಲ, ಘಟಾನುಘಟಿಗೆ ನಾಯಕರ ಬೀದಿ ಜಗಳ, ಡಿನ್ನರ್ ಪಾಲಿಟಿಕ್ಸ್, ಪರಮೇಶ್ವರ್, ಸತೀಶ್ ಜಾರಕಿಹೊಳಿ, ಮಹಾದೇವಪ್ಪ ಕೆಲವರಿಗೆ ಏನು ಡಿನ್ನರ್ ಪಾಲಿಟಿಕ್ಸ್ ಮಾಡಕ್ ಬಿಡ್ಲಿಲ್ಲ. ರಾಜಣ್ಣ ಪಕ್ಷಕ್ಕೆ ಹಾನಿ ಮಾಡುವಂತ ಹೇಳಿಕೆ ಕೊಟ್ಟರು, ಹನಿ ಟ್ರ್ಯಾಪ್. ಪಕ್ಷದ ನಾಯಕರಲ್ಲಿ ಲವಲೇಶ ಹೊಂದಾಣಿಕೆ ಇಲ್ಲ. ಇದೇ ಸ್ಥಿತಿ ಮುಂದುವರೆದರೆ ಪಕ್ಷಕ್ಕೆ ಡ್ಯಾಮೇಜ್ ಫಿಕ್ಸ್. ಕಾಂಗ್ರೆಸ್ ಎಚ್ಚೆತ್ತುಕೊಳ್ಳಲೇಬೇಕು. ಎಂತ ಎಂ ಎಲ್ ಎಗಳು, ನೀವು ಅಡ್ಜಸ್ಟ್ ಮಾಡ್ಕೊಂಡ್ರೆ ಎಲ್ಲವೂ ಆಗತ್ತೆ, ಇಲ್ಲ ಅಂತಂದ್ರೆ ನಿಮ್ಮನ್ನು ಕೂಡ ನಡು ನೀರಿನಲ್ಲಿ ಕೈ ಬಿಡುತ್ತೆ ಜನ, ಕೈ ಬಿಡ್ತಾರೆ.